ಯಾವುದೇ ಒಬ್ಬ ವ್ಯಕ್ತಿ ದೂರು ನೀಡಿದರೂ ಸ್ವೀಕರಿಸಿ ಎಫ್ಐಆರ್ ಮಾಡುವುದು ನಮ್ಮ ಕರ್ತವ್ಯ ಎಂದು ತಹಸೀಲ್ದಾರ್ ಮಂಜುನಾಥ್ ತಿಳಿಸಿದರು. ಅವರು ತಾಲೂಕಿನ ನಿಲುವಾಗಿಲು ಗ್ರಾಮದಲ್ಲಿ ಎಸ್ಸಿ ಹಾಗೂ ಎಸ್ಟಿ ಜನಾಂಗದ ದೌರ್ಜನ್ಯ ಪ್ರಕರಣ ದಾಖಲಾಗಿರುವ ಸಂಬಂಧ ಗ್ರಾಮದ ದೇವಸ್ಥಾನದ ಆವರಣದಲ್ಲಿ ನಡೆದ ಎಲ್ಲಾ ಜನಾಂಗಗಳ ಶಾಂತಿ ಸಭೆಯಲ್ಲಿ ಭಾಗವಹಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಡಿವೈಎಸ್ಪಿ ಗೋಪಾಲಕೃಷ್ಣ, ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿ ಅಶೋಕ್, ಸಬ್ ಇನ್ಸ್ಪೆಕ್ಟರ್ ಮುನಿಯಪ್ಪ, ಅತಿಕುಪ್ಪೆ ರಾಮಕೃಷ್ಣ, ಸಿಪಿಎಂ ಬಸವರಾಜು ಹಾಗೂ ಸಿದ್ದೇಶ ಸೇರಿದಂತೆ ಗ್ರಾಮಸ್ಥರು ಇದ್ದರು.
ಸ್ವಲ್ಪ ಅವರು ಎಜುಕೇಟೆಡ್ ಇದ್ದಾರೆ, ಅವ್ರ ಕೇಸ್ ಎಫ್ I R ಮಾಡಿದ್ರೆ ಅವ್ರ ಮುಂದೆ ಭವಿಷ್ಯಕ್ಕೆ ತೊಂದರೆ ಆಗುತ್ತೆ ಅಂತಕ್ಕಂತಹ ಉದ್ದೇಶವನ್ನು ಇಟ್ಕೊಂಡು ಎಫ್ I R ಅದು ಮುನಿಯಪ್ಪ ಸರ್ ಮೈನರ್ ಸುಮ್ಗೆ ಅವ್ರು ಎನ್ ಸಿ ಆರ್ ತರ ಮಾಡಿ, ಈಗ ನಾವು ನೋಡ್ಬೇಕಲ್ಲ, ಈಗ ಎಜುಕೇಟೆಡ್ ಎಲ್ಲ ಓದ್ತಾ ಇರ್ತಕ್ಕಂಥ ಮಕ್ಕಳು ಬಿ ಎ ಎಂ ಎ ಮಾಡ್ತಾ ಇರ್ತೇವೆ. ಎಫ್ I R ಒಂದ್ಸಲ ಆದ್ಮೇಲೆ ಅಂತಂದ್ರೆ ಅವ್ನು ನೆಕ್ಸ್ಟು ಕೆಲಸ ಗಿಲ್ಸಕ್ಕೆ ಹೋದಾಗ ತೊಂದರೆ ಆಗುತ್ತೆ ಅಂತಕ್ಕಂಥ ಉದ್ದೇಶವನ್ನು ಇಟ್ಕೊಂಡು ಅವ್ನಿಗೆ ಎಚ್ಚರಿಕೆ ನೀಡಿ ಮಾಮೂಲಿ ಎನ್ ಸಿ ಆರ್ ಮಾಡಿ ಕಳಿಸಿದ್ರು. ಆ ನಿಟ್ಟಿನಲ್ಲಿ ಅವತ್ತು ಗಲಾಟೆ ಆದಂಥ ಸಂದರ್ಭದಲ್ಲಿ ಏನೋ ಆಕಸ್ಮಿಕವಾಗಿ ಏನೋ ಸಂದರ್ಭದಲ್ಲಿ ಆ ಸನ್ನಿವೇಶ ಸಂದರ್ಭ ಏನೋ ಒಂದು ಘಟನೆ ಆಗುತ್ತೆ. ಆ ಘಟನೆ ಆದ ಸಂದರ್ಭದಲ್ಲಿ ನಾವೇನೋ ಕಾನೂನು ಪ್ರಕಾರವಾಗಿ ಕ್ರಮ ಕೈಗೊಳ್ಬೇಕು, ಆ ರೀತಿ ಎಫ್ I R ಆಗಿದೆ. ಯಾವುದೇ ಒಬ್ಬ ದೂರುದಾರ ಬಂದು ನಮ್ಗಾಗ್ಲಿ ಸ್ಟೇಷನ್ಗೆ ಬಂದಾಗ್ಲಿ ದೂರು ಕೊಟ್ಟಾಗ ದೂರನ್ನ ಸ್ವೀಕರಿಸಿ ಆ ಸಂದರ್ಭದಲ್ಲಿ ಎಫ್ I R ಮಾಡ್ತಕ್ಕಂಥದ್ದು ನಮ್ಮ ಕರ್ತವ್ಯ. ಆ ನಿಟ್ಟಿನಲ್ಲಿ ಕ್ರಮ ವಹಿಸಲಾಗಿದೆ. ಅದಾದ ಮೇಲೆ ಬಂದು ನಮಗೂ ಕೂಡ ಅರ್ಜಿ ಕೊಟ್ಟರು, ಕ್ರಮ ಆಗ್ಬೇಕು ಅಂತಂದಾಗ ಆಯ್ತು, ಈಗ ಕ್ರಮ ಆಗ್ಬೇಕು ಅಂತಂದಾಗ ಮೊದಲನೇ ದಿನನೇ ಎರಡನೇ ದಿನನೇ ನಾನು ಕೆಲವರು ಮುಖಂಡರುಗಳ ಜೊತೆ, ನಾನು ಅವ್ರ ಹೆಸರು ಹೇಳಕ್ಕಾಗೋದಿಲ್ಲ ಇಲ್ಲಿ, ನಾನು ಟಚಲ್ಲಿದ್ದೆ. ಏನ್ ಮಾಡೋದು, ಈ ತರ ಘಟನೆ ಆಗಿದೆ, ಒಂದು ಶಾಂತಿ ಸಭೆ ಮಾಡೋದಾ ಅಥವಾ ಇಲ್ಲ ಫಸ್ಟು ನ್ಯಾಯ ಸಿಗ್ಬೇಕು, ಫಸ್ಟೇ ನಾವು ಶಾಂತಿ ಸಭೆ ಮಾಡಕ್ ಹೋದ್ರೆ ರಾಜಿಗೆ ಬಂದಿದ್ರೆ ಅಂತೇಳಿ ಅಪಾರ್ಥ ಮಾಡ್ಕೊಳ್ತಾರೆ. ಫಸ್ಟು ಯಾರು ನೊಂದಿದ್ದಾರೆ ಅವ್ರಿಗೆ ನ್ಯಾಯ ಸಿಗ್ಬೇಕು, ನ್ಯಾಯ ಸಿಗ್ಬೇಕು ಅಂತಂದ್ರೆ ಅವ್ರಿಗೆ ಅರೆಸ್ಟ್ ಆಗ್ಬೇಕು. ಅರೆಸ್ಟ್ ಆಗಿ ಆ ನಂತರದಲ್ಲಿ ಆಮೇಲೆ ಮುಂದೆ ಆ ಏನು ಘಟನೆ ಆಗಿದೆ ಅದು ಆ ಸ್ಥಳಕ್ಕಷ್ಟೇ ಸೀಮಿತ ಆಗ್ಬೇಕು. ಇಡೀ ಆಗ ಒಂದು ಘಟನೆ ಇಟ್ಕೊಂಡು ತಾಲೂಕಿನ ಸುತ್ತ ಎಲ್ಲ ಹಳ್ಳಿಗಳಿಗೂ ಅಪಪ್ರಚಾರ ಮಾಡ್ತಕ್ಕಂಥದ್ದು, ಗಾಳಿ ಸುದ್ದಿ ಹಬ್ಬಿಸ್ತಕ್ಕಂಥದ್ದು ಅದು ಆಗ್ಬಾರ್ದು ಅಂತಕ್ಕಂಥ ನಿಟ್ಟಿನಲ್ಲಿ ನಾವು ನಿರಂತರವಾಗಿ ಸಂಪರ್ಕದಲ್ಲಿ ಇದ್ವಿ. ಆ ನಂತರ ಅರೆಸ್ಟ್ ಆಗಿದ್ದಾರೆ. ಈಗ ಕೆಲವು ಯಾರು ಒಂದ್ ಮೂರು ಜನನ ಅರೆಸ್ಟ್ ಮಾಡಿದ್ಮೇಲೆ ನಾವು ಒಂದು ಶಾಂತಿ ಸಭೆಯನ್ನ ಮಾಡೋಣ ಅಂತೇಳಿ ಎಲ್ಲ ಪ್ರಮುಖರ ಜೊತೆ ಸೇರ್ಕೊಂಡು, ಏನ್ ಶಾಂತಿ ಸಭೆ ಅಂತಂದ್ರೆ ರಾಜಿ ಸೂತ್ರ ಅಂತ ಅರ್ಥ ಅಲ್ಲ. ನೆಕ್ಸ್ಟ್ ಯಾವ್ದೋ ಇಲ್ಲಿ ಘಟನೆ ಆಗಿರ್ತಕ್ಕಂಥದ್ದು ಇದನ್ನೇ ನೆಪವಾಗಿಟ್ಕೊಂಡು ಬೇರೆ ಬೇರೆ ಗ್ರಾಮದಲ್ಲಿ ಹಬ್ಬಿಸ್ತಕ್ಕಂಥದ್ದು, ಬೇರೆ ಈಗ ನಾವು ಮಾತಾಡ್ತಕ್ಕಂಥ ಸುದ್ದಿ ಇಲ್ಲಾಗ್ಲೇ ಒಂದು ಕಿಲೋಮೀಟರ್ ಹೋಗ್ತಿದ್ದಂಗ್ಲೇ ಚೇಂಜ್ ಆಗುತ್ತೆ, ಬೇರೆ ಮಾತಾಗ್ತದೆ. ಅದು ಆಗ್ಬಾರ್ದು. ನಾವೆಲ್ಲರೂ ಕೂಡ ಸೌಹಾರ್ದತೆಯಿಂದ ಬದುಕಬೇಕು. ಎಲ್ಲ ಜನ ಜನಾಂಗದವರು ಕೂಡ ಇಲ್ಲಿ ಒಂದೇ.
ಒಂದು ಗ್ರಾಮದಲ್ಲಿ ಇದ್ದ ಮೇಲೆ ಬೆಳಗ್ಗೆ ಎದ್ದ ತಕ್ಷಣ ನಾವು ನೀವು ಮುಖ ನೋಡ್ತಕ್ಕಂಥದ್ದು ಕಾಮನ್ ಆಗ್ಬೇಕು. ಭಯದ ವಾತಾವರಣ ಸೃಷ್ಟಿ ಆಗ್ಬಾರ್ದು. ನಿಮ್ ಜೊತೆ ನಾವೆಲ್ಲ ತಾಲೂಕು ಆಡಳಿತ, ಪೊಲೀಸ್ ಇಲಾಖೆ ನಿಮ್ ಜೊತೆಲಿ ಇದೀವಿ, ಕಾನೂನು ಅಂತಕ್ಕಂತಹ ಧೈರ್ಯವನ್ನ ತುಂಬಬೇಕು. ಯಾರು ಕೂಡ ಬೇರೆ ಅದನ್ನ ವೈ ವೈಷಮ್ಯವನ್ನ ಮುಂದಕ್ಕೆ ಬೆಳೆಸಬಾರ್ದು ಅಂತಕ್ಕಂಥ ದೃಷ್ಟಿಯನ್ನ ಇಟ್ಕೊಂಡು ಈ ಒಂದು ಸಭೆಯನ್ನ ಸೇರಿರ್ತಕ್ಕಂಥದ್ದು. ಆ ನಿಟ್ಟಿನಲ್ಲಿ ಎರಡೂ ಗ್ರಾಮದವರು ಕೂಡ ಯಾವುದೇ ಗಾಳಿ ಸುದ್ದಿಗೆ ಕಿವಿಗೊಡ್ಬೇಡಿ. ನಿಮ್ದು ಏನೇ ಸಮಸ್ಯೆ ಇದ್ರೆ ಹೇಳಿ, ಏನು ಕಾನೂನಾತ್ಮಕವಾಗಿ ಕ್ರಮ ತಗೋಬೇಕು, ಪರಿಹಾರ ಕೊಡಿಸ್ಬೇಕು, ಆ ನಿಟ್ಟಿನಲ್ಲಿ ನಾವು ಕ್ರಮ ವಹಿಸ್ತೀವಿ ಅಂತಕ್ಕಂಥ ಉದ್ದೇಶವನ್ನು ಇಟ್ಕೊಂಡು ಈ ದಿನ ಸಭೆ ಸೇರಿರ್ತಕ್ಕಂಥದ್ದು. ಹಾಗಾಗಿ ಬೇರೆ ತರ ಅನ್ಯತಾ ಯಾರೂ ತಿಳ್ಕೊಳ್ಳೋ ಅವಶ್ಯಕತೆ ಇಲ್ಲ. ಕಾನೂನು ಎಲ್ರಿಗೂ ಕೂಡ ಒಂದೇ, ಅವರು ದೊಡ್ಡವರಿರ್ಲಿ, ಸಣ್ಣವರಿರ್ಲಿ, ಚಿಕ್ಕವರಿರ್ಲಿ, ಇಲ್ಲಿ ಎಲ್ರಿಗೂ ಕೂಡ ಕಾನೂನಿನ ಮುಂದೆ ಯಾರು ದೊಡ್ಡವರಲ್ಲ. ಆ ನಿಟ್ಟಿನಲ್ಲಿ ಕ್ರಮ ವಹಿಸಲಾಗುತ್ತೆ. ಯಾರು ತಪ್ಪು ಮಾಡಿದಾನೆ ಅವನಿಗೆ ಶಿಕ್ಷೆ ಆಗುತ್ತೆ. ಆ ನಿಟ್ಟಿನಲ್ಲಿ ಇನ್ನೂ ಕೂಡ ತನಿಖಾ ಹಂತದಲ್ಲಿ ಇದ್ದಂತ ಸಂದರ್ಭದಲ್ಲಿ ನೀವು ಹಿಂಗೆ ಮಾಡ್ಬೇಕು, ಹಂಗ್ ಮಾಡಿಲ್ಲ, ಹಿಂಗ್ ಮಾಡಿಲ್ಲ ಅಂತ ಹೇಳಲಿಕ್ಕೆ ಬರೋದಿಲ್ಲ. ಫಸ್ಟು ನಾವ್ ಏನ್ ಮಾಡ್ಬೇಕು, ನಾವೆಲ್ಲ ಮಾನವೀಯತೆಯನ್ನ ರೂಢಿಸ್ಕೋಬೇಕು, ಸೌಹಾರ್ದತೆಯನ್ನ ಬೆಳೆಸ್ಕೋಬೇಕು ಅಂತಕ್ಕಂಥ ಹುಟ್ಟಿನಲ್ಲಿ ತಮ್ಮೆಲ್ಲರಿಗೂ ಕೂಡ ಅರಿವನ್ನ ಮೂಡಿಸೋಣ. ಇಲ್ಲಿ ಏನೇ ನಾನು ಎಷ್ಟೇ ದೊಡ್ಡವನಾಗಿದ್ರು ಕೂಡ ಶಿಕ್ಷೆ ಕಟ್ಟಿಟ್ಟ ಬುತ್ತಿ ತಪ್ಪು ಮಾಡಿದ್ರೆ ಅಂತಕ್ಕಂಥ ಸಂದೇಶವನ್ನ ನಿಮ್ಗೆ ತಿಳಿಸ್ಬೇಕು ಅಂತಕ್ಕಂಥ ಉದ್ದೇಶವನ್ನ ಇಟ್ಕೊಂಡು ನಾವು ಸಭೆಯನ್ನ ಸೇರಿರ್ತಕ್ಕಂಥದ್ದು. ಆ ನಿಟ್ಟಿನಲ್ಲಿ ಎಲ್ಲಾ ಗ್ರಾಮದಲ್ಲಿ ಯಾರಿಗೂ ಕೂಡ ಪಾರ್ಶಿಯಾಲಿಟಿ ಮಾಡ್ತಕ್ಕಂಥದ್ದು, ಅವ್ರ ಪರವಾಗಿರ್ತಕ್ಕಂಥದ್ದು, ಇವ್ರ ಪರವಾಗಿದ್ದಾರೆ ಅಂತಕ್ಕಂಥದ್ದನ್ನ ತಪ್ಪು ತಿಳುವಳಿಕೆಯನ್ನ ತಮ್ಮ ಮನಸ್ಸಿಂದ ತೆಗೆದಾಕ್ಬೇಕು ಅಂತೇಳಿ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೀನಿ. ಇಲ್ಲಿ ಯಾರು ನಮ್ಗೆ ಎಲ್ಲರ ಅಧಿಕಾರಿಗಳ ಆಸೆ ಇಷ್ಟೇ, ತಾಲೂಕಲ್ಲಿ ಎಲ್ಲರೂ ಕೂಡ ಸೌಹಾರ್ದತೆಯಿಂದ ಬದುಕಬೇಕು, ಅಣ್ಣ ತಮ್ಮಂದ ರೀತಿ ಬದುಕಬೇಕು ಅಂತಕ್ಕಂಥ ವಿನಃ ಬಿಟ್ಟು ಸುಮ್ ಸುಮ್ಗೆ ನಾವು ಗಲಾಟೆ ಹಬ್ಬಿಸಿ ನಾವು ನೋಡಿ ಅದರಿಂದ ಸಂತೋಷ ಪಡ್ತಕ್ಕಂಥ ಅವಕಾಶ ಇಲ್ಲ. ಅದು ಯಾರು ಕೂಡ ಮಾಡಬಾರ್ದು. ಎಲ್ಲ ಮತ್ತೆ ಎಲ್ಲರೂ ಕೂಡ ಅಷ್ಟೇ, ಎಲ್ಲರ ಬಯಕೆನೂ ಕೂಡ ಅದು ಆಗ್ಬೇಕು ಅಂತಕ್ಕಂಥ ದೃಷ್ಟಿಯನ್ನ ಇವತ್ತು.